Rheumatoid arthritis ಇವತ್ತು ಒಂದು ಜಾಯಿಂಟಲ್ಲಿ ಪೇನ್ ಕಾಣಿಸ್ಕೊಂಡ್ರೆ ಇನ್ನು 3-6 ತಿಂಗಳ ನಂತರ ಮತ್ತೊಂದು ಜಾಯಿಂಟಲ್ಲಿ ಪೇನ್ ಕಾಣಿಸ್ಕೊಳ್ಳುತ್ತೆ. ಇವತ್ತು ನೋವಿದ್ರೆ ಇನ್ನೊಂದು 2-3 ವಾರಗಳ ನಂತರ ನೋವು ಇರೋದಿಲ್ಲ, ಆದರೆ ನೋವು ಮತ್ತೆ ಬರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಜಾಯಿಂಟ್ ಗಟ್ಟಿ ಕಟ್ಟುತ್ತೆ, ಅಂದರೆ ಸ್ಟಿಫ್ ಆಗುತ್ತೆ, ಜಾಯಿಂಟಲ್ಲಿ ಪೇನ್ ಇರುತ್ತೆ. ಇದೆಲ್ಲದು ರುಮಟಾಯ್ಡ್ ಆರ್ಥ್ರೈಟಿಸ್ನ ಗುಣಲಕ್ಷಣಗಳು. ನಮ್ಮ ದೇಹಕ್ಕೆ ಇನ್ಫೆಕ್ಷನ್ ಆದಾಗ ಅದರ ವಿರುದ್ಧ ಹೋರಾಡುವ ರೋಗ ನಿರೋಧಕ ಶಕ್ತಿಗಳೇ ನಮ್ಮ ದೇಹದ ಜಾಯಿಂಟ್ ವಿರುದ್ಧ ಹೋರಾಡಲು ಸ್ಟಾರ್ಟ್ ಮಾಡುತ್ತೆ. ಹಾಗಾದ್ರೆ ಈ ಆಟೋ ಇಮ್ಯೂನ್ ಡಿಸೀಸ್ ಅಂದ್ರೆ ಏನು? ರುಮಟಾಯ್ಡ್ ಆರ್ಥ್ರೈಟಿಸ್ ಅಂದ್ರೆ ಏನು? ಅದರ ಗುಣಲಕ್ಷಣಗಳೇನು? ಸಣ್ಣ ಜಾಯಿಂಟ್ಗಳಲ್ಲಿ ಅಂದ್ರೆ ಕೈ ಬೆರಳು, ಕಾಲ್ ಬೆರಳು, ಕೈಗಂಟುಗಳೆಲ್ಲ ಯಾಕೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ? ಇದಕ್ಕೆ ಪರಿಹಾರ ಇದೆಯಾ? ಇದ್ರೆ ಏನು? ಇದೆಲ್ಲದರ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಕೆಳಗಿನ ಲಿಂಕನ್ನ ಕ್ಲಿಕ್ ಮಾಡಿ.